ಲಾ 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 ಲ ಲ ಲ ಲ ಲ ಲ ಲ ಲಾ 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 ಲ ಲ ಲ ಲ ಲ ಲಾ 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 ಲ ಲ ಲ ಲ ಲ ಲ ಲಾ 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 ಲ ಲ ಲ ಲಾ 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 ಲ ಲ ಲ ಲ ಲ ಲ ಲ ಲಾ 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 ಲ ಲ ಲ ಲ ಲ ಲ ಲಾ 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 ಲ ಲ ಲ ಲ ಲ ಲ ಲ ಲಾ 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 ಲ ಲ ಲ ಲ ಲ ಲಾ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಹಾಡು ಸೌಮ್ಯ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಶ್ರುತಿ ಶ್ರುತಿ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಬೇಗ ಬೇಗ ಹಾಡು ಸೌಮ್ಯ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಅಯ್ಯೋ, ಶ್ರುತಿ ಸರಿ ಇಲ್ಲ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಮನಸ್ಸು ಮನಸ್ಸು ಸೇರಲು ಈ ಬಾಳೆ ನವನೀತ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಹಾಗೆ. ಪ್ರೇಮ ಅನುರಾಗ ಬರಿಯಾಡುವ ಮಾತಲ್ಲ, ಅದು ಹಾಲು ಸಿಹಿ ಜೇನು ಬೆರೆತಂತೆ ಬಾಳೆಲ್ಲ. ಸ್ನೇಹ ಹಿತವಾಗಿ ಹೂವಾಗದೆ ಸುಖವಿಲ್ಲ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಲ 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 ಲ. ಸೇರಿ ನಲಿವಾಗ ಅನುಗಾಲವು ಉಲ್ಲಾಸ, ಎಲ್ಲ ಕೂಡಿ ಕುಣಿವಾಗ ಬದುಕೆಲ್ಲ ಸಂತೋಷ. ನೀಡು ಆನಂದ ಇದೆ ಪ್ರೇಮದ ಸಂದೇಶ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಮನಸ್ಸು ಮನಸ್ಸು ಸೇರಲು ಈ ಬಾಳೆ ನವನೀತ. ಒಲಿದ ಸ್ವರಗಳು ಒಂದಾದರೆ ಬಲು ಇಂಪಾದ ಸಂಗೀತ. ಮನಸ್ಸು ಮನಸ್ಸು ಸೇರಲು ಈ ಬಾಳೆ ನವನೀತ.
ಧನ್ಯವಾದಗಳು ಸ್ನೇಹಿತರೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ಸ್, ಕಮೆಂಟ್, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಈ ಹಾಡನ್ನು ಮುಗಿಸ್ತೀನಿ.